ಎಲ್ಲರಿಗೂ ನಮಸ್ಕಾರ. ನಾನು doctor Venkatesh Gaonkar, Veda Wellness Center, Nisargamane Sirsi ಯ Ayurveda ವೈದ್ಯ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಹೌದು, ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ನೀವು ಕೇಳಿ ಬರ್ತಾ ಇರುವಂಥ ಒಂದು ಸಮಸ್ಯೆ. 50 ವರ್ಷ ದಾಟಿದ ವಯಸ್ಕ ಪುರುಷರಲ್ಲಿ ಈ ಒಂದು ಸಮಸ್ಯೆ ಕಂಡು ಬರಬಹುದಾದಂಥದ್ದು. ಸೊ ಈ ಒಂದು ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಯಾಕೆ ಬರುತ್ತೆ, ಸೊ ಇದರಿಂದ ಏನು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ, ಅದರ ನಿಯಂತ್ರಣ ಅಥವಾ ನಿವಾರಣೆ ಹೇಗೆ ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಈ ಒಂದು ಪ್ರೋಸ್ಟೇಟ್ ಗ್ರಂಥಿ ಅಥವಾ ಪ್ರೋಸ್ಟೇಟ್ ಗ್ಲ್ಯಾಂಡ್ ಅನ್ನುವಂಥದ್ದು ಒಂದು ಕಡಲೆಕಾಳು ಗಾತ್ರದ ಒಂದು ಗ್ರಂಥಿ. ಇದು ಮೂತ್ರಕೋಶ ಅಥವಾ ಬ್ಲ್ಯಾಡರ್ ಅಥವಾ ಮೂತ್ರದ್ವಾರ ಇದರ ಮಧ್ಯದಲ್ಲಿ ಇರಬಹುದಾದಂಥ ಒಂದು ಸಣ್ಣ ಗ್ರಂಥಿ. ಈ ಗ್ರಂಥಿ ಉರಿಯೂತವನ್ನು ಹೊಂದಿದ್ರೆ ಅಥವಾ ಇನ್ಫ್ಲಮೇಷನ್ ಅನ್ನು ಹೊಂದಿದ್ರೆ ಅದು ಸೈಜ್ನಲ್ಲಿ ದೊಡ್ಡದಾಗಿ ಮೂತ್ರದ್ವಾರವನ್ನು ಅಥವಾ ಒಂದು ಮೂತ್ರನಾಳವನ್ನು ಕಟ್ಟುವುದರ ಮೂಲಕ ನಿಮಗೆ ಮೂತ್ರ ಬ್ಲಾಕ್ ಆದಂತೆ ಆಗುವಂಥದ್ದು, ಇನ್ನಿತರ ಲಕ್ಷಣಗಳನ್ನು ತೋರಿಸುವಂಥದ್ದು, ಇವೆಲ್ಲವೂ ಕೂಡ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಅಂತ ಕರೆಸ್ಕೊಳ್ಳುತ್ತೆ. ಸೊ ಅದನ್ನು BPH ಅಂತ ಕರೀತಾರೆ, ಬಿನೈನ್ ಪ್ರೋಸ್ಟೆಟಿಕ್ ಹೈಪರ್ಪ್ಲೇಷಿಯಾ ಅಂತ. ಸೊ ಈ ಸಮಸ್ಯೆಯಲ್ಲಿ ಯಾವ್ಯಾವ ಲಕ್ಷಣಗಳು ಕಂಡು ಬರ್ತದೆ, ಯಾವ ಸಮಸ್ಯೆಗಳು ನಿಮಗಿದ್ರೆ ಅದನ್ನು ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಅಂತ ನೀವು ಭಾವಿಸಬೇಕು ಅನ್ನುವಂಥದ್ದನ್ನು ನೋಡೋದಾದರೆ ಅದನ್ನು ಮೂರು ಮುಖ್ಯವಾದಂತಹ ಲಕ್ಷಣಗಳನ್ನ ಹೆಸರಿಸ್ತಾರೆ. ಅದು ಅರ್ಜೆನ್ಸಿ, ಫ್ರೀಕ್ವೆನ್ಸಿ ಮತ್ತು ಹೆಸಿಟೆನ್ಸಿ ಅಂತ. ವೀಕ್ಷಕರೇ, ಮೊದಲನೇದಾಗಿ ಅರ್ಜೆನ್ಸಿ. ಅರ್ಜೆನ್ಸಿ ಅಂತಂದ್ರೇನು? ಈಗ ನೀವು ಟಾಯ್ಲೆಟ್ಗೆ ಹೋಗಬೇಕು, ಆ ಹೋಗಬೇಕು ಅನ್ನೋಷ್ಟು ಹೊತ್ತಿನಲ್ಲೇ ನಿಮಗೆ ಒಂದು ಯೂರಿನ್ ಪಾಸ್ ಆಗಿಬಿಡುವಂಥದ್ದು. ಸೊ ಅರ್ಜೆಂಟಾಗಿ ಪಾಸ್ ಆಗುವಂಥದ್ದು. ಸೊ ಇದನ್ನು ಅರ್ಜೆನ್ಸಿ ಅಂತ ಕರೀತಾರೆ. ಕೆಲವು ಈ ಒಂದು ಸಮಸ್ಯೆ ಉಳ್ಳವರಲ್ಲಿ ಈ ಲಕ್ಷಣಗಳು ಕಂಡು ಬರ್ತದೆ. ಫ್ರೀಕ್ವೆನ್ಸಿ. ಫ್ರೀಕ್ವೆನ್ಸಿ ಅಂತಂದ್ರೇನು? ಇನ್ಕ್ರೀಸ್ಡ್ ಫ್ರೀಕ್ವೆನ್ಸಿ ಅಂತ, ಪದೇ ಪದೇ, ಅಂದರೆ ಒಂದು ಗಂಟೆಗೊಮ್ಮೆಯೋ ಅಥವಾ 2 ಗಂಟೆಗೊಮ್ಮೆ ಪದೇ ಪದೇ ಮೂತ್ರಕ್ಕೆ ಹೋಗುವಂತೆ ಭಾಸವಾಗುವಂಥದ್ದು. ಅದು ಮುಖ್ಯವಾಗಿ ರಾತ್ರಿಯ ಸಂದರ್ಭದಲ್ಲಿ. ಸೊ ನಾನು 5-6 ಬಾರಿ ಒಂದು ಮೂತ್ರಕ್ಕೆ ಹೋಗ್ತೀನಿ, 7-8 ಬಾರಿ ಎದ್ದು ಹೋಗ್ತೀನಿ ಅಂತ ಹೇಳುವಂಥವ್ರು ಎಷ್ಟೋ ಜನ ನಾವು ಪೇಷಂಟ್ಗಳನ್ನ ನೋಡ್ತೇವೆ. ಸೊ ಫ್ರೀಕ್ವೆನ್ಸಿ, ಹೆಚ್ಚಾದಂತಹ ಮೂತ್ರ ವಿಸರ್ಜನೆಯ ಸಂಖ್ಯೆ ಅಂತ. ಸೊ ಮೂರನೇದು ಹೆಸಿಟೆನ್ಸಿ ಅಂತ. ಇದು ಕೆಲವರಲ್ಲಿ ಕಂಡುಬರ್ತದೆ. ಹೆಸಿಟೆನ್ಸಿ ಅಂತಂದ್ರೆ ಸ್ಟಾರ್ಟಿಂಗ್ ಟ್ರಬಲ್. ಸೊ ಮೂತ್ರಕ್ಕೆ ಹೋಗಿ ನಿಲ್ತಾರೆ ಅಥವಾ ಕೂರ್ತಾರೆ, ಆ ಒಂದು ಸಂದರ್ಭದಲ್ಲಿ ಮೂತ್ರ ಬರೋದೇ ಇಲ್ಲ. ಒಂದು 20 ಸೆಕೆಂಡು 30 ಸೆಕೆಂಡು ಮೂತ್ರ ಬರೋದೇ ಇಲ್ಲ, ನಂತರದಲ್ಲಿ ಮೂತ್ರ ಬರಲಿಕ್ಕೆ ಶುರುವಾಗ್ತದೆ. ಅಥವಾ ಇನ್ನೊಂದು ಲಕ್ಷಣವನ್ನು ಹೇಳಬೇಕು ಅಂತಂದ್ರೆ ಇಂಟರ್ಮಿಟೆನ್ಸಿ ಅಂತಾನೂ ಕೂಡ ಹೇಳ್ತಾರೆ. ಇಂಟರ್ಮಿಟೆನ್ಸಿ ಅಂತಂದ್ರೆ ಏನು? ಒಂದು 5 ಸೆಕೆಂಡು ಕಂಟಿನ್ಯೂಸ್ ಆಗಿ ಮೂತ್ರ ಬರುತ್ತೆ, ನಂತರ ಸ್ಟಾಪ್ ಆಗಿಬಿಡುತ್ತೆ, ಮತ್ತೊಂದು 5 ಸೆಕೆಂಡ್ ಪಾಸ್ ಆಗಿ ಮತ್ತೆ ಬರುತ್ತೆ. ಸೊ ಈ ಒಂದು ಲಕ್ಷಣವೂ ಕೂಡ ಕೆಲವರಲ್ಲಿ ಕಂಡು ಬರ್ತದೆ.
ಹಾಗಾಗಿ ಫ್ರೀಕ್ವೆನ್ಸಿ, ಅರ್ಜೆನ್ಸಿ, ಹೆಸಿಟೆನ್ಸಿ ಮತ್ತು ಇಂಟರ್ಮಿಟೆನ್ಸಿ ಅನ್ನುವಂಥದ್ದು 4 ಲಕ್ಷಣಗಳು ಈ ಒಂದು ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ನಲ್ಲಿ ಕಂಡು ಬರ್ತದೆ. ಅವರವರ ಪ್ರಕೃತಿಗನುಗುಣವಾಗಿ ಈ 4 ಲಕ್ಷಣಗಳು ಇರಲೇಬೇಕು ಅಂತಿಲ್ಲ. ಅವರವರ ಪ್ರಕೃತಿಗನುಗುಣವಾಗಿ 1 ಅಥವಾ 2 ಲಕ್ಷಣಗಳು ಕೂಡ ಇರಬಹುದು, ಅಥವಾ 4 ಲಕ್ಷಣಗಳು ಕೂಡ ಇರಬಹುದು. ಸೊ ಈ ಲಕ್ಷಣಗಳು ನಿಮಗೆ ಕಂಡು ಬರ್ತಿದೆ ಅಂತಾದಲ್ಲಿ ನಿಮಗೆ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಇರಬಹುದು ಅನ್ನುವಂಥದ್ದನ್ನು ನೀವು ಗ್ರಹಿಸಬೇಕು. ಯಾರು 50 ವರ್ಷ ದಾಟಿದಂತಹ ವಯಸ್ಕ ಪುರುಷರು. ಸೊ 23, 24 ವರ್ಷದ ಹುಡುಗರು ನಮಗೆ ಫೋನ್ ಮಾಡ್ತಾರೆ, ಈ ಎಲ್ಲ ಲಕ್ಷಣಗಳನ್ನ ಹೇಳ್ತಾರೆ. ಅವರಿಗೂ ಕೂಡ ಇದೇ ಸಮಸ್ಯೆ ಇರಬಹುದಾ? ಸಾಧ್ಯತೆಗಳು ತುಂಬ ಕಡಿಮೆ. ಹಾಗಾಗಿ ಯಾರಿಗೆ 50 ವರ್ಷಗಳ ನಂತರ ಮಧುಮೇಹಿಗಳು ಇದನ್ನು ಗಮನಿಸ್ಕೋಬೇಕು. ಅತಿಯಾದಂತಹ ಮಧುಮೇಹದಲ್ಲೂ ಕೂಡ ಈ ಲಕ್ಷಣಗಳು ಕಂಡು ಬರಬಹುದು. ಆದಾಗ ನೀವು ಮಧುಮೇಹವನ್ನು ಕಂಟ್ರೋಲ್ ಮಾಡಿದ ನಂತರನೂ ಕೂಡ ಈ ಲಕ್ಷಣಗಳು ಕಂಡು ಬರ್ತಾ ಇದೆ ಅಂತಾದರೆ ಅದು ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಇರಬಹುದು, ಅಥವಾ ಮಧುಮೇಹ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಎರಡು ಸೇರಿ ಕೂಡ ಸಮಸ್ಯೆಯನ್ನು ಉಂಟು ಮಾಡ್ತಾ ಇರಬಹುದು. ಹಾಗಾಗಿ ಈ ಒಂದು ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟನ್ನು ನೀವು ಖಾತರಿಪಡಿಸ್ಕೊಳ್ಳೋದು ಹೇಗೆ? ಸೊ ಈ ಒಂದು ವಿಚಾರವನ್ನು ನೀವು ನೆನ್ಪಿಟ್ಕೋಬೇಕಾಗತ್ತೆ. ನೀವು ನಾರ್ಮಲ್ ಅಬ್ಡಾಮೆನ್ ಸ್ಕ್ಯಾನಿಂಗ್ ಅಥವಾ ಹೊಟ್ಟೆಯ ಸ್ಕ್ಯಾನಿಂಗನ್ನು ಮಾಡಿಸಿ ಇದನ್ನು ಕನ್ಫರ್ಮ್ ಮಾಡಿಸ್ಕೊಳ್ಬಹುದು. ನಾನು ಯಾಕೆ ಈ ವಿಡಿಯೋದಲ್ಲಿ ಸ್ಕ್ಯಾನಿಂಗ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ಪ್ರೋಸ್ಟೇಟ್ ಗ್ರಂಥಿ ಎಷ್ಟು ಎನ್ಲಾರ್ಜ್ ಆಗಿದೆ ಅಥವಾ ಎಷ್ಟು ಊದ್ಕೊಂಡಿದೆ ಅನ್ನುವಂಥದ್ದು ಅದರ ಸ್ಟೇಜನ್ನು ಹೇಳುತ್ತೆ. ಸೊ ಒಂದು 24ರಿಂದ 25 cc ಅನ್ನುವಂಥದ್ದು ಅದರ ನಾರ್ಮಲ್ ಮೆಜರ್ಮೆಂಟ್. ಅದಕ್ಕಿಂತ ಹೆಚ್ಚಿಗೆ ಆದಲ್ಲಿ ಗ್ರೇಡ್ 1, ಗ್ರೇಡ್ 2, ಗ್ರೇಡ್ 3 ಈ ರೀತಿ ಅದು ಹೆಸರಿಸಲ್ಪಡ್ತದೆ. ಹಾಗಾಗಿ ಈ ಒಂದು ಸ್ಕ್ಯಾನಿಂಗನ್ನು ಮಾಡಿಸ್ಕೊಳ್ಳೋದ್ರಿಂದಾಗಿ ಅದು ಯಾವ ಸ್ಟೇಜ್ನಲ್ಲಿ ಇದೆ, ಅದರ ಜೊತೆಗೆ ಅದು ಹಾಗೇ ಮುಂದುವರಿತಾ ಹೋದಲ್ಲಿ, ಅದು ದೊಡ್ಡದಾಗ್ತಾ ಹೋದಲ್ಲಿ ಅದು ಕ್ಯಾನ್ಸರಸ್ ಆಗಿ ಕೂಡ ಕನ್ವರ್ಟ್ ಆಗಬಹುದು. ಸೊ ಪ್ರೋಸ್ಟೇಟ್ ಕ್ಯಾನ್ಸರ್ ಅನ್ನುವಂಥದ್ದು ಕೂಡ ಎಷ್ಟೋ ಜನರಲ್ಲಿ ಇಂದು ಕಂಡು ಬರ್ತಾ ಇದೆ. ಸೊ ಈ ಒಂದು ಪ್ರೋಸ್ಟೇಟ್ ಕ್ಯಾನ್ಸರ್ ನಿಮಗೆ ಇದೆಯಾ ಇಲ್ವಾ ಅಂತ ಪರೀಕ್ಷೆ ಮಾಡಲಿಕ್ಕೆ ನೀವು ಒಂದು ರಕ್ತ ಪರೀಕ್ಷೆಯನ್ನು ಕೂಡ ಮಾಡಿಸ್ಬೋದು. ಅದನ್ನು ಟೋಟಲ್ PSA test ಅಂತ ಕರೀತಾರೆ, ಪ್ರೋಸ್ಟೇಟ್ ಸ್ಪೆಸಿಫಿಕ್ ಆಂಟಿಜನ್ ಅಂತ. ಸೊ ಟೋಟಲ್ PSA ಟೆಸ್ಟನ್ನು ಮಾಡಿಸೋದ್ರಿಂದಾಗಿ ನಿಮಗೆ ಆ ಒಂದು ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಕ್ಯಾನ್ಸರ್ಸ್ ಆಗುವಂಥ ಸಾಧ್ಯತೆ ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ನೀವು ಮೊದಲೇ ಕಂಡುಹಿಡ್ಕೊಳ್ಬಹುದು. ಸೊ ಅಬ್ಡಾಮಿನ್ ಸ್ಕ್ಯಾನಿಂಗ್ ಮತ್ತು ಪ್ರೋಸ್ಟೇಟ್ ಸ್ಪೆಸಿಫಿಕ್ ಆಂಟಿಜನ್ ಈ ಟೆಸ್ಟ್ಗಳನ್ನು ಮಾಡಿಸೋದು ಯಾರು ಈ ಲಕ್ಷಣಗಳನ್ನು ಅನುಭವಿಸ್ತಾ ಇದ್ದೀರಿ ಅಂಥವರಿಗೆ ಹೇಳ್ತಾ ಇರುವಂಥದ್ದು. ಹೌದು, ನಿಮಗೆ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಆಗಿರೋದು ಖಾತರಿ ಆಗಿದೆ. ಸೊ PSA level normal ಬಂದಿದೆ. ಹಾಗಿದ್ದಾಗ ಅದು ಬಿನೈನ್ ಅಂತ ಕರೆಸ್ಕೊಳ್ಳುತ್ತೆ. ಅಂದರೆ ಅದು ಕ್ಯಾನ್ಸರಸ್ ಅಲ್ಲ, ಬಟ್ ಉರಿಯೂತ ಆಗಿರೋದು ಸತ್ಯ. ಈ ಒಂದು ಕಂಡೀಷನ್ನಲ್ಲಿ ಖಂಡಿತವಾಗಿ ಆಪರೇಷನ್ ಮಾಡುವಂಥ ಅವಶ್ಯಕತೆ ಇಲ್ಲ. ವೀಕ್ಷಕರೇ, ಆಪರೇಷನ್ ಅನ್ನುವಂಥದ್ದು ಈ ಒಂದು ಪ್ರೋಸ್ಟೇಟ್ಗೆ ಇರುವಂತಹ ಕೊನೆಯ ಪರಿಹಾರ ಅಥವಾ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ಗೆ ಇರ್ಬೋದಾದಂಥ ಕೊನೆಯ ಪರಿಹಾರ.
ಸೊ ಎಲ್ಲ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟಲ್ಲೂ ಆಪರೇಷನ್ ಮಾಡಿಸ್ಕೊಳ್ಳುವಂಥ ಅತಿ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನೀವು ಅದನ್ನು ಈ ಒಂದು ಟೆಸ್ಟ್ಗಳನ್ನು ಮಾಡಿಸಿ ಅದರಲ್ಲಿ ಸಮಸ್ಯೆಗಳು ಜಾಸ್ತಿ ಇದ್ದಲ್ಲಿ ವೈದ್ಯರನ್ನ ಸಂಪರ್ಕಿಸಿ ನೀವು ಆಪರೇಷನ್ ಬಗ್ಗೆ ವಿಚಾರವನ್ನು ಮಾಡಬಹುದು. ಎಲ್ಲರೂ ಕೂಡ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಆದವರೆಲ್ಲರೂ ಕೂಡ ಆಪರೇಷನ್ ಬಗ್ಗೆ ಭಯ ಬೀಳುವ ಅವಶ್ಯಕತೆ ಇಲ್ಲ. ಸೊ ಅದಕ್ಕೆ ಖಂಡಿತವಾಗಿ ನಿಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡಿಕೊಂಡು ಆಹಾರ ಔಷಧಿಗಳ ಮೂಲಕ ಅದನ್ನು ಚಿಕಿತ್ಸೆಯನ್ನು ನೀವು ಮಾಡ್ಕೊಳ್ಬಹುದು. ನಾವು ಎಷ್ಟೋ ರೋಗಿಗಳಲ್ಲಿ ನೋಡಿದ್ದೇವೆ, ಈ ಒಂದು ಪ್ರೋಸ್ಟೇಟ್ ಎನ್ಲಾರ್ಜ್ ಆಗಿರುವಂಥದ್ದು ನಾರ್ಮಲ್ ಬಂದು ಎಲ್ಲ ಲಕ್ಷಣಗಳು ಕಡಿಮೆ ಆಗಿರೋದನ್ನು ನೋಡಿದ್ದೇವೆ. ಈ ಒಂದು ಅನುಭವದ ಸಾರದ ಮೇಲೆ ನಾನು ನಿಮ್ಗೆ ಹೇಳ್ತಾ ಇರುವಂಥದ್ದು ಅದು ಖಂಡಿತವಾಗಿ ಟ್ರೀಟೇಬಲ್ ಅಥವಾ ಚಿಕಿತ್ಸೆ ಮಾಡಲು ಸಾಧ್ಯವಾಗುವಂಥ ಸಮಸ್ಯೆ. ಸೊ ಈ ಲಕ್ಷಣಗಳು ನಿಮಗೆ ಕಂಡು ಬರ್ತಾ ಇದ್ದಲ್ಲಿ ನೀವು ಹತ್ತಿರದ ವೈದ್ಯರನ್ನ ಸಂಪರ್ಕಿಸಬಹುದು. ಸೊ ಅವರು ನಿಮಗೆ ಜೀವನ ಶೈಲಿಯಲ್ಲಿ ಬದಲಾವಣೆಯನ್ನು ಹೇಳ್ಕೊಡ್ತಾರೆ. ಮೊಟ್ಟ ಮೊದಲನೇದಾಗಿ ಯಾವ ರೀತಿ ನೀವು ರಾತ್ರಿಯ ಆಹಾರವನ್ನು ಬೇಗ ಮುಗಿಸ್ಬೇಕು. ಯಾರು ಪದೇ ಪದೇ ರಾತ್ರಿ ಎದ್ದು ಹೋಗ್ತಾ ಇದ್ದೀರಿ ಅಂಥವ್ರು. ಸೊ ನಿಮ್ಮ ಜೀವನದಲ್ಲಿ ನೀವು ಕಷ್ಟಪಟ್ಟಿದ್ದೀರಿ, ಕೆಲಸವನ್ನು ಮಾಡಿರ್ತೀರಿ, ಒಂದು 50 ವರ್ಷ 60 ವರ್ಷಗಳ ನಂತರ ಆರಾಮಾಗಿ ರೆಸ್ಟ್ ತಗೊಂಡು ರಾತ್ರಿ ನಿದ್ದೆಯನ್ನು ಸುಖಕರವಾಗಿ ಮಾಡಬೇಕು ಅಂತ ಒಂದು ಆಸೆ ಇರ್ತದೆ ನಿಮಗೆ. ಆದರೆ 7-8 ಬಾರಿ ನೀವು ಒಂದು ಯೂರಿನ್ಗೆ ಎದ್ದು ಹೋಗೋದ್ರಿಂದಾಗಿ ನಿಮ್ಮ ನಿದ್ರೆ ಹಾಳಾಗುತ್ತೆ, ಮಾನಸಿಕ ನೆಮ್ಮದಿ ಹಾಳಾಗುತ್ತೆ. ಹಾಗಾಗಿ ಯಾರು ರಾತ್ರಿ ಪದೇ ಪದೇ ಎದ್ದು ಹೋಗ್ತಾ ಇದ್ದೀರಿ ಯೂರಿನ್ಗೆ ಅಂಥವರು ರಾತ್ರಿ ಊಟವನ್ನು ಆದಷ್ಟು ಮುಂಚೆ, ಅಂದರೆ ಅಂದಾಜು ಒಂದು 7:30, ಸಂಜೆ 7:30 ಅಷ್ಟೊತ್ತಿಗೆ ರಾತ್ರಿ ಊಟವನ್ನು ಮುಗಿಸಿ ಕೈ ತೊಳೆದು ನೀವು ಯಾವ್ದಾದ್ರು ಮಾತ್ರೆಗಳನ್ನು ತಗೋತಾ ಇದ್ದಲ್ಲಿ ಅದನ್ನು ತೆಗೆದು ಮುಗಿಸ್ಬಿಡ್ಬೇಕು. ನಂತರ ಬಾಯಿಗೆ ಕೆಲಸವನ್ನೇ ಕೊಡಬಾರ್ದು. ಸೊ ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಅಂದರೆ ನೀರು, ಹಾಲು, ಮಜ್ಜಿಗೆ ಇನ್ನಿತರ ಯಾವುದೇ ದ್ರವಾಹಾರವನ್ನು, ಘನ ಆಹಾರವನ್ನು ಯಾವುದನ್ನು ಕೂಡ ತಿನ್ನಬಾರ್ದು. ಸಂಜೆ 7:30ರಿಂದ 8 ಗಂಟೆ ಲಾಸ್ಟ್. ಸೊ ಇದು ಮೊಟ್ಟ ಮೊದಲನೇದಾಗಿ ನೀವು ಮಾಡ್ಕೋಬೇಕಾದಂಥ ಜೀವನ ಶೈಲಿಯ ಬದಲಾವಣೆ. ಸೊ ಎರಡನೇದಾಗಿ ಆಹಾರದಲ್ಲಿ ಬದಲಾವಣೆಯನ್ನು ಮಾಡ್ಕೋಬೇಕು. ಆಹಾರದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ಗಳನ್ನ ಹೆಚ್ಚಾಗಿ ಸೇವಿಸಬೇಕಾಗತ್ತೆ. ಸೊ ಇದೊಂದು ಇನ್ಫ್ಲಮೇಷನ್ ಆಗಿರೋ ಕಾರಣ ಇನ್ಫ್ಲಮೇಷನನ್ನು ಕಡಿಮೆ ಮಾಡುವಂಥ ನಟ್ಸ್ಗಳನ್ನು, ತರಕಾರಿಗಳನ್ನು, ಸೊಪ್ಪುಗಳನ್ನು ಹೆಚ್ಚಾಗಿ ತಿನ್ನಬೇಕು. ಇದರಲ್ಲಿ ಇರುವಂಥ ಆ್ಯಂಟಿ ಆಕ್ಸಿಡೆಂಟ್ಸು ಇನ್ಫ್ಲಮೇಷನನ್ನು ಕಡಿಮೆ ಮಾಡುತ್ತೆ, ನ್ಯಾಚುರಲಿ ಇದು ಶ್ರಿಂಕ್ ಆಗಲಿಕ್ಕೆ ಸಹಾಯ ಮಾಡಿಕೊಡುತ್ತೆ. ಸೊ ಇನ್ನು ಕೆಲವು ಮನೆ ಮದ್ದುಗಳನ್ನು ನೀವು ಕೇಳ್ತಾ ಇದ್ದರೆ, ಯಾರು ಈ ಸಮಸ್ಯೆಗಳನ್ನು ಬಳಲ್ತಾ ಇದ್ದೀರಿ ಅವರು ಮನೆ ಮದ್ದುಗಳನ್ನು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀರಿ ಅಂತಾದರೆ, ಯಾರು ಹಳ್ಳಿಗಳಲ್ಲಿದ್ದೀರಿ ಅವರಿಗೆ ಇದು ಸೂಕ್ತವಾಗಿ ಆಗುತ್ತೆ. ಅದು ನಾಚಿಕೆ ಮುಳ್ಳು ಅಥವಾ ಮುಟ್ಟಿದರೆ ಮುನಿಯ ಕಷಾಯ. ಇದರಲ್ಲೂ ಕೂಡ ಯಾರಿಗೆ ಪದೇ ಪದೇ ಮೂತ್ರ ಹೋಗುವಂತೆ ಆಗ್ತಾ ಇದೆ, ಸ್ಟಾರ್ಟಿಂಗ್ ಟ್ರಬಲ್ ಆಗ್ತಾ ಇದೆ ಅಂಥವರಿಗೆ ಇದು ತುಂಬ ಉಪಯೋಗ ಆಗುತ್ತೆ. ಸೊ ಒಂದು ಮುಟ್ಟಿದರೆ ಮುನಿ ಅಥವಾ ನಾಚಿಕೆ ಮುಳ್ಳು ಸಾಮಾನ್ಯ ಎಲ್ಲರ ಮನೆ ಹಳ್ಳಿಗಳಲ್ಲಿ ಸಿಗ್ತದೆ. ಸೊ ಅದನ್ನು ನೀವು ಕೊಯ್ದು ತಂದು ಅದನ್ನು ಬುಡ ಸಮೇತ ಕಿತ್ತು ತರಬೇಕು. ಅದನ್ನು ಚೆನ್ನಾಗಿ ತೊಳೆದು ನೆರಳಿನಲ್ಲಿ ಒಣಗಿಸಿ ಇಟ್ಕೊಂಡಿರಬೇಕು. ಅದನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿಕೊಂಡು ಅದನ್ನು ಕಷಾಯ ಮಾಡಿ ಕುಡಿಯುವಂಥದ್ದು. ಒಂದು ಸಲಕ್ಕೆ 60ರಿಂದ 70 ಮಿಲಿ ಲೀಟರ್ನಷ್ಟು ಕಷಾಯವನ್ನು ನೀವು ಕುಡಿಬೋದು. ಆಹಾರದ ಮೊದಲು, ಆಹಾರದ ನಂತರ ಯಾವುದೇ ಒಂದು ಅಭ್ಯಂತರ ಇಲ್ಲ.
ಸೊ ಒಂದು ತಿಂಗಳ ಕಾಲ ಕೂಡ ಇದನ್ನು ನೀವು ಯಾವುದೇ ಭಯ ಇಲ್ಲದೆ ಕಂಟಿನ್ಯೂ ಮಾಡ್ಬೋದು. ಸೊ ಈ ಒಂದು ಮುಟ್ಟಿದರೆ ಮುನಿಯ ಕಷಾಯವನ್ನು ನೀವು ನಿಯಮಿತವಾಗಿ ಕುಡಿತಾ ಬಂದಲ್ಲಿ ಅದು ಈ ಒಂದು ಪ್ರೋಸ್ಟೇಟ್ ಗ್ರಂಥಿಯ ಬ್ಲಾಕ್ ಮಾಡಿದಂಥ ಸ್ಮೂತ್ ಮಸಲ್ಸ್ ಅಂತ ಏನು ಕರಿತೀವಿ, ಈ ಮೂತ್ರವನ್ನು ಹೊರಗಡೆ ಬಿಡಲಿಕ್ಕೆ ಕಾರಣವಾಗಬಹುದಾದಂಥ ಸ್ಮೂತ್ ಮಸಲ್ಸನ್ನು ರಿಲ್ಯಾಕ್ಸ್ ಮಾಡುತ್ತೆ. ಇದರಿಂದಾಗಿ ಪದೇ ಪದೇ ಯೂರಿನ್ಗೆ ಹೋಗುವಂಥದ್ದು ಕಂಟ್ರೋಲಿಗೆ ಬರುತ್ತೆ. ಇಲ್ಲ, ಕೆಲವರಿಗೆ ಯೂರಿನ್ ಕಟ್ ಕಟ್ ಆಗಿ ಬರ್ತಾ ಇದೆ, ಬ್ಲಾಕ್ ಆಗಿಬಿಡ್ತಾ ಇದೆ, ಬರೋದೇ ಇಲ್ಲ ಅನ್ನೋ ರೀತಿಯಲ್ಲಿದ್ದವರಿಗೆ ಈ ಒಂದು ಕಷಾಯವನ್ನು ನೀವು ಮಾಡ್ಕೊಳ್ಬೋದು. ಯಾವುದು ಅಂತ ಹೇಳಿದ್ರೆ ಅದು ಗೋಕ್ಷೂರ ಮತ್ತು ಪುನರ್ನವ ಕಷಾಯ. ಸೊ ಗೋಕ್ಷೂರ ಚೂರ್ಣ ಮತ್ತು ಪುನರ್ನವ ಚೂರ್ಣ ಅನ್ನುವಂಥದ್ದು ನಿಮಗೆ ಆಯುರ್ವೇದಿಕ್ ಗ್ರಂಥಿಕೆ ಅಂಗಡಿಗಳಲ್ಲಿ ಸಿಗುತ್ತೆ. ಸೊ ಇದನ್ನು ತಂದು ನೀವು ಸ್ವಲ್ಪ ನೀರಿನಲ್ಲಿ ಹಾಕಿ ಕುದಿಸಿ ಅದರ ಕಷಾಯವನ್ನು ಕೂಡ ನೀವು ಸೇವಿಸ್ಬೋದು. ಸೊ ಇದು ಮೂತ್ರವನ್ನು ಸರಾಗವಾಗಿ ವಿಸರ್ಜನೆ ಮಾಡಲಿಕ್ಕೆ ಸಾಧ್ಯ ಮಾಡಿಕೊಡ್ತದೆ. ಕಟ್ ಕಟ್ಟಾಗಿ ಬರೋದು ಈ ರೀತಿಯ ಸಿಂಪ್ಟಮ್ಸ್ಗಳನ್ನ ಹೋಗ್ಲಾಡಿಸುತ್ತೆ. ಸೊ ಇದನ್ನು ಕೂಡ ದಿನಕ್ಕೆ 2 ಬಾರಿ ನೀವು ಒಂದು ತಿಂಗಳ ಕಾಲ ಯಾವುದೇ ಭಯ ಇಲ್ಲದೆ ಸೇವಿಸ್ಬೋದು. 60 ರಿಂದ 70 ಮಿಲಿ ಲೀಟರ್ನಷ್ಟು ಕಷಾಯವನ್ನು ನೀವು ಸೇವಿಸುವಂಥದ್ದು. ಸೊ ಈ ಎರಡು ಮನೆಮದ್ದುಗಳನ್ನು ಮಾಡ್ಕೊಳ್ತಾ ಯೋಗಾಭ್ಯಾಸದಲ್ಲೂ ಕೂಡ ಅಶ್ವಿನಿ ಮುದ್ರ ತುಂಬ ಸಹಕಾರಿಯಾಗುತ್ತೆ. ನೀವು ನಿಮ್ಮ ಹತ್ತಿರದ ಯೋಗ ಇನ್ಸ್ಟ್ರಕ್ಟರ್ ಹತ್ರ ಕೇಳಿಕೊಂಡು ಅಶ್ವಿನಿ ಮುದ್ರಾವನ್ನು ಮಾಡೋದರ ಮೂಲಕ ಇದನ್ನು ನೀವು ಹತೋಟಿಗೆ ತಂದುಕೋಬಹುದು. ಅದರ ಜೊತೆಗೆ ಹಾಗೆಯೂ ಕೂಡ ನಿಮಗೆ ಈ ಒಂದು ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ನ ಸಮಸ್ಯೆಗಳು ಬಾಧಿಸ್ತಾ ಇದೆ ಅಂತ ಆದಲ್ಲಿ ನೀವು ಹತ್ತಿರದ ಆಯುರ್ವೇದಿಕ್ ವೈದ್ಯರನ್ನು ಅಥವಾ ನಿಮ್ಮ ಹತ್ತಿರದ ವೈದ್ಯರನ್ನ ಭೇಟಿ ಮಾಡಿ ಅದಕ್ಕೆ ಔಷಧಿಗಳನ್ನು ಕೂಡ ಪಡ್ಕೊಳ್ಬಹುದಾಗಿದೆ. ಸೊ ಯಾರು ವಯಸ್ಕ ಪುರುಷರು ಈ ಒಂದು ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟಿಂದ ತೊಂದರೆ ಅನುಭವಿಸ್ತಾ ಇದ್ದೀರಿ ಅಂಥವ್ರು ಖಂಡಿತವಾಗಿ ಭಯಪಡೋ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಕೂಡ ಇದು ಕ್ಯಾನ್ಸರಸ್ ಆಗೋದಿಲ್ಲ, ಆಪರೇಷನ್ ಎಲ್ಲರಿಗೂ ಕೂಡ ನೆಸೆಸಿಟಿ ಇಲ್ಲ. ಧೈರ್ಯವಾಗಿ ಈಗ ನಾನು ಹೇಳಿದಂಥ ಮನೆ ಮದ್ದುಗಳು ಮತ್ತು ಜೀವನ ಶೈಲಿ ಮತ್ತು ಆಹಾರದ ಬದಲಾವಣೆ ಮಾಡಿಕೊಂಡು ನೀವು ಇದನ್ನು ಎದುರಿಸಬಹುದು ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಇದನ್ನು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಧನ್ಯವಾದಗಳು.